Hi friends, welcome to my YouTube channel. ನಾನು ನೋಡಿ ಇವತ್ತು ಪಾಲಕ್ ಚಪಾತಿ ಮಾಡ್ತಾಯಿದ್ದೀನಿ. ಪಾಲಕ್ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿಕೊಂಡು ಒಂದು ಜರಡಿಲಿ ಸೋಸ್ಕೋಬೇಕು ಅದನ್ನು. ನೋಡಿ ಹೀಗಾಗುತ್ತೆ ಅದು. ಆಮೇಲೆ ಅದಕ್ಕೆ ಗೋಧಿ ಹಿಟ್ಟು, ಸ್ವಲ್ಪ ಎಳ್ಳು, ಉಪ್ಪು ಹಾಕಬೇಕು. ಒಂದು ಬೌಲು, ಒಂದು ಮೀಡಿಯಮ್ ಸೈಜ್ ಬೌಲಿಂದ ಒಂದು 1/4 kg ಅಂದ್ಕೊಳ್ಳಿ ಹಿಟ್ಟು. ಅಷ್ಟು ತಗೋಬೇಕು.
ಸ್ವಲ್ಪ ಅರಿಶಿನ ಕೂಡ ಹಾಕಬೇಕು ಅದಕ್ಕೆ.
ಅದಕ್ಕೆ ಈ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಪಾಲಕ್ದು ಎಲ್ಲ ಹಾಕಿ ನಾದಿಟ್ಟಿದ್ದೀನಿ ನೋಡಿ. ನೋಡಿ ಈಗ ನಾದಿ ಒಂದು ಪಾತ್ರೆಯಲ್ಲಿ ಹಾಕಿ ಮುಚ್ಚಿಟ್ಬಿಡಬೇಕು. ಒಂದು ಹಾಫ್ ಆನ್ ಅವರ್ ನೆನೆದ್ರೆ ಸಾಕು, ಆಮೇಲೆ ಚಪಾತಿ ಮಾಡ್ಬೋದು. ನೋಡಿ ಇದು ನೆಂದಿದೆ ಚೆನ್ನಾಗಿ ಪಾಲಕ್ ಚಪಾತಿ ಮಾಡೋಕ್ಕೆ. ಇದನ್ನು ಪೂರಿ ಆದರೂ ಮಾಡ್ಬೋದು, ಚಪಾತಿ ಆದರೂ ಮಾಡ್ಬೋದು. ನಾನು ಚಪಾತಿ ಮಾಡ್ತಾಯಿದ್ದೀನಿ. ಪೂರಿ ಆಯಿಲ್ ಆಗುತ್ತಂತ ಜಾಸ್ತಿ ಆಯಿಲ್ ತಿನ್ನಲ್ಲ ನಾನು. ನೋಡಿ ಇದು ಗ್ಯಾಸ್ ಹಚ್ಚಿದ್ದೀನಿ, ಈಗ ರೆಡಿ ಮಾಡ್ಕೊಂಡಿದ್ದೀನಿ. ಈಗೆಲ್ಲ ಚಪಾತಿ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಇಷ್ಟು ಲಟ್ಟಿಸ್ಕೊಂಡಿದ್ದೀನಿ, ಇಷ್ಟಿಷ್ಟು. ಈಗ ಸುಡಬೇಕು, ಹಾಕ್ತೀನಿ ನೋಡಿ.
ನೋಡಿ, ಇಷ್ಟು ಸಾಕು, ಇಷ್ಟೇ ಸಾಕು. ನೋಡಿ, ಇಷ್ಟ ಆಗುತ್ತೆ. ಇಷ್ಟು ಚಪಾತಿ ಸಾಕು. ಈಗ ಹಾಕ್ತೀನಿ ನೋಡಿ. ಈಗ ಸುಡ್ತಾ ಇದೆ. ನಾನು ಚಪಾತಿ ಹಾಕಿದ್ದೀನಿ. ಇದು ಪಾಲಕ್ ಚಪಾತಿ ತುಂಬ ಚೆನ್ನಾಗಿರುತ್ತೆ, ನೀವು ಮಾಡಿ ನೋಡಿ. ನೋಡಿ, ಪಾಲಕ್ ಚಪಾತಿ ನೋಡಿ ಹೇಗಿದೆ ನೋಡಿ. ಇದನ್ನು ಸ್ವಲ್ಪ ಬೆಣ್ಣೆ ಜೊತೆಗೆ, ಸ್ವಲ್ಪ ಚಟ್ನಿ ಜೊತೆಗೆ, ಇದು ಉಪ್ಪಿನಕಾಯಿ, ಇದು ಉಪ್ಪಿನಕಾಯಿ ಜೊತೆಗೆ ತಿಂತಾಯಿದ್ದೀನಿ. ಸೂಪರ್, ನೀವು ಮಾಡಿ ನೋಡಿ.
ಇದುವರೆಗೂ ನನ್ನ ಚಾನಲ್ ನೋಡೋದಕ್ಕೆ ಧನ್ಯವಾದಗಳು. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಹಾಗೆ ಬೇರೆ ಬೇರೆ ವಿಡಿಯೋಸ್ನು ಹಾಕ್ತಾ ಇರ್ತೀನಿ ನಾನು. ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you very much.